ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ರೇಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ನಿತ್ಯವೂ ಕೂಡ ಹಲವಾರು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ, ಶತಪ್ರಯತ್ನ ಅಂತಾನೆ ಹೇಳಬಹುದು. ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಜನಬಲದೊಂದಿಗೆ, ಒಂದು ಬೆಂಬಲದೊಂದಿಗೆ ಆ, ಕುರ್ಚಿಗಾಗಿ ಕಾದಾಟವನ್ನ ನಡೆಸಿದ್ದಾರೆ ಅನ್ನೋದು ಎದ್ದು ಕಾಣ್ತಿದೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ ಅಂತ?
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಂಬದ ಶ್ರೀರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯ ಸಾಧೆ ಪ್ರಭು. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ದೇವಾನುಗ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಭಾಳ ಸಂತೋಷ. ಇವತ್ತಿನ ದಿವಸ ಅಶ್ವವೇಗದ ಮುಖಾಂತರವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಭಾಳ ಸಂತೋಷ. ಏನು ಅಂದರೆ ಮಂಜರಿ, ಸಾಧಾರಣವಾಗಿ ಎಲ್ಲ ಮನುಷ್ಯರು ಪ್ರಯತ್ನ ಪಡ್ತಾರೆ ಅಂತ ನೀನು ಅಂತೀಯ. ಪ್ರಯತ್ನ ಪಡಬೇಕು ಅನ್ನೋದು ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಬೇಕಾಗಿಲ್ಲ. ಕೆಲವ್ರಿಗೆ ತಮಗೆ ತಾವಾಗೆ ಕೂತ ಜಾಗದಲ್ಲೇ ಊಟ ಬಡಿಸ್ದಂಗೆ ತಾವೇ ಬಂದು ಭಗವತಿ ಬಡಿಸ್ಬಿಡ್ತಾಳೆ. ಅದು ಯೋಗ ಅಂತ ಕರಿತೀವಿ. ಯೋಗಕ್ಕೆ ಬೇಡಿಕೆಗೆ ಭಾಳ ವಿಶೇಷ ಇದೆ. ಬೇಡಿಕೆ ಬಂದು ಭಿಕ್ಷೆ ಬೇಡೋದು. ಡಿ ಕೆ ಶಿವಕುಮಾರ್ಗೆ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ತಾವು ಮಾಡಿರತಕ್ಕಂಥ ಕೆಲಸ ಭಾಳ ವಿಶೇಷ. ಆಮೇಲೆ ವೈಯಕ್ತಿಕವಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೂ ನಮಗೂ ಏನೋ ಅವ್ರೇನು ಬಂದು ಸೂಟ್ಕೇಸ್ ತಂದು ಕೊಡಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ, ಅಥವಾ ಕಾಂಗ್ರೆಸ್ ನಮಗೇನು ತಂದು ಕೊಡಲ್ಲ, ಅಥವಾ ಬಿ ಜೆ ಪಿ ನಮಗೇನು ಸಪೋರ್ಟ್ ಮಾಡುತ್ತೆ ಅಂತಲ್ಲ. ಇದು ಧರ್ಮ ಕಾರ್ಯ ಅಂತ. ಧರ್ಮೋ ರಕ್ಷತಿ ರಕ್ಷಿತ. ಕೃಷ್ಣ ಪರಮಾತ್ಮ ಕೌರವ್ರ ಜೊತೆ ಇದ್ದಾನ, ಪಾಂಡವ್ರ ಜೊತೆ ಇದ್ದಾನ ಅಂದರೆ ಧರ್ಮದ ಜೊತೆ ಇದ್ದಾನೆ ಅಂತ. ಧರ್ಮವಾಗಿರ್ತಕ್ಕಂಥ ವಿಚಾರದಲ್ಲಿ ಯಾರ ಜೊತೆ ಆದರೂ ಇದ್ದಾಗ ಧರ್ಮ ರಕ್ಷತಿ ರಕ್ಷಿತ. ನಮಗೆ ನೆಕ್ಸ್ಟು ಕರ್ನಾಟಕದಲ್ಲಿ ಇಂಥವ್ರು ಮುಖ್ಯಮಂತ್ರಿ ಆದರೆ ಒಳ್ಳೆಯದು ಅನಿಸಿದ್ರೆ ಎಲ್ಲ ಜನಾಂಗಕ್ಕೂ ಎಲ್ಲ ಜನಗಳಿಗೂ ಬಹಳಷ್ಟು ಬೇಡಿಕೆ ಇದ್ದು ಎಲ್ಲ ಜನಕ್ಕೂ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇಕೇ ಬೇಕು ಅಂದರೆ ಡಿ ಕೆ ಶಿವಕುಮಾರ್ ಬೇಕು ಅಂತ ಭಾಳಷ್ಟು ಜನಕ್ಕೆ ತಲೆಗೆ ಬಂದ್ಬಿಟ್ಟಿದೆ.